ಎಲ್ಲೋ ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಚಳಿಗಾಲಕ್ಕೆ ಮತ್ತು ಸ್ವಲ್ಪ ಕೆಮ್ಮು ಈ ರೀತಿ ಎಲ್ಲ ಇದ್ದವ್ರಿಗೂ ತುಂಬಾ ಒಳ್ಳೆಯದು ಈ ಸಾಂಬಾರು. ಅದರಲ್ಲೂ ಇವಾಗ ಸ್ವಲ್ಪ ಈ ಕ್ಲೈಮೇಟ್ ಎಲ್ಲ ಚೇಂಜ್ ಆಗಿರೋದ್ರಿಂದ ಇವಾಗಿನ ವಾತಾವರಣಕ್ಕೆ ಅಂತೂ ತುಂಬಾ ಚೆನ್ನಾಗಿರುತ್ತೆ ಮುದ್ದೆಗೆಲ್ಲ. ಅದು ಏನಪ್ಪ ಅಂದರೆ ಹುರುಳಿಕಾಳನ್ನ ಹುರಿದ್ಬಿಟ್ಟು ಮಾಡೋದು, ಅದನ್ನು ಹೇಗೆ ಮಾಡೋದು ಮತ್ತು ನಾನು ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿದ್ದೀನಿ ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ನಾನು ತೆಂಗಿನಕಾಯಿ ತೊಗೊಂಡಿದ್ದೀನಿ. ತೆಂಗಿನಕಾಯಿ ಬಂದು ನಾನು ಸ್ವಲ್ಪ ಒಂದು ಚಿಕ್ಕ ಕಪ್ಪಲ್ಲಿ ಆಗುವಷ್ಟು ತೊಗೊಂಡಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿರೋದು. ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಹತ್ತರಿಂದ ಹನ್ನೆರಡು. ಜೀರಿಗೆ ಬಂದು ಎರಡು ಟೇಬಲ್ ಸ್ಪೂನ್ ತೊಗೊಂಡಿರೋದು. ಮತ್ತು ಮೆಣಸು ಒಂದು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಬಂದು ಒಂದು ಗೆಡ್ಡೆ ತೊಗೊಂಡಿರೋದು. ಅದರೊಟ್ಟಿಗೆ ನಾನು ಬಂದು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಹುಣಸೆಹಣ್ಣು ಬಂದು ನಿಂಬೆಹಣ್ಣಿನ ಗಾತ್ರ ತೊಗೊಂಡಿರೋದು. ಏನಕ್ಕೆ ಅಂದರೆ ಟೊಮೊಟೊ ತೊಗೋತೀನಲ್ಲ ಅದಕ್ಕೋಸ್ಕರ. ಮತ್ತು ಹತ್ತರಿಂದ ಬೇವಿನ ಎಲೆ ಕೂಡ ತೊಗೊಂಡಿದ್ದೀನಿ. ಇದನ್ನು ಯಾವುದು ನಾನು ಆಯಿಲಲ್ಲಿ ಹಾಕಿ ಫ್ರೈ ಮಾಡ್ಕೊಳ್ಳಲ್ಲ. ಇವಾಗ ಒಗ್ಗರಣೆಗೆ ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಅಂದರೆ ಒಂದು ನಾಲ್ಕು ಎಸಳಷ್ಟು ತೊಗೊಂಡಿರೋದು. ಟೊಮೊಟೊ ಬಂದು ಒಂದು ನಾಟಿ ಒಂದು ಫಾರಮ್ ತೊಗೊಂಡಿದ್ದೀನಿ. ಇದು ಒಂದು ಅರ್ಧ ಬಂದು ತಿಂಡಿಗೆ ಅಂತ ನಾನು ಕಟ್ ಮಾಡಿದ್ದೆ, ಅದು ಮಿಕ್ಕಿತ್ತು ಅಂತ ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ರೆಡ್ ಆಗಿತ್ತು ಅಂದರೆ ಹಣ್ಣಾಗಿತ್ತು ಅಂತಾರಲ್ಲ, ಆ ರೀತಿ ಇತ್ತು, ಅದಕ್ಕೆ ಅದನ್ನೊಂದು ಆರು ತೊಗೊಂಡು ಮೇಲೆ ಕೊತ್ತಂಬರಿ ಸ್ವಲ್ಪ ತೊಗೊಂಡಿದ್ದೀನಿ. ನಾನು ಹುರುಳಿಕಾಳು ಎಷ್ಟು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಹುರುಳಿಕಾಳು ಬಂದು ನಾನು ಆಲ್ಮೋಸ್ಟ್ ಒಂದು ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಯಾಕೆ ತೊಳಿಬೇಕು ಅಂದರೆ ಅದರಲ್ಲಿ ಮಣ್ಣೆಲ್ಲ ಇರುತ್ತಲ್ಲ, ಅದಕ್ಕೋಸ್ಕರ ತೊಳೆದು ನಾನು ಈ ಪಾತ್ರೆಯಲ್ಲಿ ಒಂದು ಹಾಫ್ ಆನ್ ಅವರ್ ಬಿಡ್ತೀನಿ. ಹಾಗೆ ತುಂಬಾ ಗಲೀಜಿರುತ್ತೆ. ಮತ್ತು ನಾವು ಹುರ್ಕೋಬೇಕಾದ್ರೆ ನೀರೇನು ಇರಬಾರ್ದು, ಸ್ವಲ್ಪ ಹಸಿ ಹಸಿ ಇದ್ದೇ ಇರುತ್ತೆ. ಹಾಗಾಗಿ ಸ್ವಲ್ಪ ಎಷ್ಟಾಗುತ್ತೋ ಮ್ಯಾಕ್ಸಿಮಮ್ ನಾನೊಂದು ಹಾಫ್ ಆನ್ ಅವರ್ ಇಟ್ಟಿದ್ದೀನಿ ಅದನ್ನು ತೊಳೆದು ನೀರೆಲ್ಲ ಹೋಗಲಿ ನೀಟಾಗಿ ಅಂತ. ಈಗ ಪಾತ್ರೆಗೆ ನಾನು ಹುರಿಯೋದಕ್ಕೆ ಹಾಕಿದ್ದೀನಿ ನೋಡಿ. ಹುರ್ಕೋಬೇಕಾದ್ರೂ ಅಷ್ಟೇ ನಾವು ಆ ಕಡೆ ಈ ಕಡೆ ತಿರುಗಿಸ್ತಾನೆ ಇರಬೇಕು. ಯಾಕೆ ಅಂದರೆ ಅದು ಸ್ವಲ್ಪ ಹಸಿ ಇದೆಯಲ್ಲ, ಸೊ ಅದಕ್ಕೋಸ್ಕರ ಆ ಕಡೆ ಈ ಕಡೆ ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಒಬ್ಬರು ಬ ಇದಕ್ಕೆ ರೊಟ್ಟಿ ಹಾಕ್ತೀವಲ್ಲ ಆ ಹೆಂಚಲ್ಲಿನೇ ಹುರ್ಕೋತಾರೆ ಹುರುಳಿಕಾಳೆಲ್ಲ. ಹಳ್ಳಿ ಕಡೆ ಎಲ್ಲ ಸಾಮಾನ್ಯ ಆ ರೀತಿಯೇ ಮಾಡೋದು. ಬಟ್ ನಾನು ಸ್ವಲ್ಪ ಜಾಸ್ತಿ ಇತ್ತಲ್ಲ ಅನ್ನೋದಕ್ಕೋಸ್ಕರ ಇದೇ ಪಾತ್ರೆಗೆ ಹಾಕಿ ಮಾಡ್ತೀನಿ. ಈ ಪಾತ್ರೆಯಲ್ಲಿ ಸಿಹಿಯೋದು ಆ ರೀತಿ ಎಲ್ಲ ಆಗಲ್ಲ, ಚೆನ್ನಾಗಿ ಫ್ರೈ ಆಗುತ್ತೆ. ಇದಾಗೋ ಅಷ್ಟರೊಳಗೆ ನಾನಿವಾಗ ರುಬ್ಕೋತೀನಿ ಮಸಾಲೆನ. ಮಸಾಲೆ ರುಬ್ಕೊಂಡ್ರೆ ನಾನು ಹುರಿದಿರೋ ಹುರುಳಿಕಾಳನ್ನು ಸ್ವಲ್ಪ ಇದ್ರ ಜೊತೆಗೆ ಹಾಕಿ ನಾನು ರುಬ್ಕೋಬೇಕಲ್ಲ, ಅದಕ್ಕೋಸ್ಕರ ಫಸ್ಟು ಇವಾಗ ಕಾಯ್ದು ಏನಿದೆಯೋ ಮಸಾಲೆ ಅದನ್ನು ರುಬ್ಕೋತೀನಿ. ಏನಲ್ಲಿ ಇವಾಗ ನೋಡಿ, ಆ ಹುರಿಬೇಕಾದ್ರೆ ಹುರುಳಿಕಾಳು ಸ್ಮೆಲ್ಲೇ ಒಂಥರ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನೆಲ್ಲ ಇದು ಸ್ವಲ್ಪ ತಣ್ಣಗಾಗಲಿ ಸೈಡಿಗೆ ಇಟ್ಕೋತೀನಿ. ಅಷ್ಟೊತ್ತಿಗೆ ನಾನು ಸಾಂಬಾರಿಗೆ ಒಗ್ಗರಣೆಗೆ ಹಾಕೋತೀನಿ. ಪಾತ್ರೆಗೆ ಬಂದು ನಾನು ಆಲ್ರೆಡಿ ಆಯಿಲು, ಸಾಸಿವೆ, ಅರಿಶಿನ, ಕರಿಬೇವು ಮತ್ತು ಬೆಳ್ಳುಳ್ಳಿನ ಜಜ್ಜಿ ಹಾಕೊಂಡಿದ್ದೀನಿ. ಟೊಮೊಟೊ ಟೊಮೊಟೊ ಬಂದು ಒಬ್ಬೊಬ್ಬರು ಸಾಂಬಾರಿಗೆ ಡೈರೆಕ್ಟ್ ಹಾಕ್ತಾರೆ ಬೇಯ್ಕೊಳ್ಳಿ ಅಂತ, ನಾನು ಆಯಿಲ್ಗೆ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಇವಾಗ ಇದಕ್ಕೇನೆ ನಾನು ಎರಡು ಟೇಬಲ್ ಸ್ಪೂನ್ ಉಪ್ಪು ಹಾಕೋತೀನಿ. ಈ ಚಳೀಲಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಮತ್ತು ನಾನೇನು ಪಲ್ಯ ಕೂಡ ಏನು ಮಾಡೋಕ್ಕೋಗಲ್ಲ ಸಪ್ರೇಟು ಇದನ್ನು. ಯಾಕೆ ಅಂದರೆ ಸಪ್ರೇಟ್ ಪಲ್ಯ ಮಾಡಿ ಸಾಂಬಾರು ಸಪ್ರೇಟ್ ಮಾಡಿದ್ರೆ ಅದು ಬಸ್ ಸಾಂಬಾರು ಥರ ಆಗೋಗುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ರೀತಿ ಮಾಡ್ತಿರೋದು. ನಾವು ಸಪ್ರೇಟು ಏನು ಹುರುಳಿಕಾಳನ್ನು ಅಷ್ಟೇ ಬೇಯಿಸ್ಕೋಬೇಕು ಅನ್ನೋದೇನಿಲ್ಲ. ಯಾಕೆ ಅಂದರೆ ಆಲ್ರೆಡಿ ಅದು ಹುರಿದಿರ್ತೀವಲ್ಲ, ಸಾಂಬಾರು ಒಟ್ಟಿಗೆ ಬೇಯುತ್ತೆ ಬೇಗ, ಅದೇನು ತುಂಬ ಲೇಟಾಗಿ ಏನಾಗಲ್ಲ.
ಇವಾಗ ನಾನು ಖಾರ ರುಬ್ಬಿದ್ದೀನಿ, ಅರ್ಧನ ತಗೊಂಡಿದ್ದೀನಿ, ಯಾಕೆಂದರೆ ಜಾಸ್ತಿ ಆಗುತ್ತೆ ಅಂತ. ಅದಕ್ಕೆ ಇವಾಗ ನಾನು ಹುರುಳಿಕಾಳು ಹಾಕೋತೀನಿ, ಸ್ವಲ್ಪ ಹಾಕೋತೀನಿ. ತುಂಬಾ ಜಾಸ್ತಿ ಹಾಕಿದ್ರೂ ಚೆನ್ನಾಗಿರಲ್ಲ. ಇನ್ನು ಮಿಕ್ಕಿದ್ದನ್ನ ನಾನು ಸಾಂಬಾರು ಒಟ್ಟಿಗೆ ಹಾಕೋಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಹಾಕ್ತೀನಿ ಅದಕ್ಕೆ. ಇಲ್ಲಿ ಟೊಮೊಟೊನು ಕೂಡ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ನಾನು ರುಬ್ಬಿರೋ ಮಸಾಲೆ ಹಾಕ್ಕೊಳ್ತೀನಿ. ನಾವು ಉಪ್ಸಾರು ಬಸ್ಸಾರು ಮಾಡೋದಕ್ಕಿಂತ ಈ ರೀತಿ ಒಂದು ಸರಿ ಮಾಡಿಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ. ಸಾಂಬಾರು ಮಾಡ್ಬೇಕಾದ್ರೆ ಈರುಳ್ಳಿ ಎಲ್ಲ ಹಾಕ್ಬಾರ್ದು, ಮತ್ತು ಸಾಂಬಾರು ಪೌಡ್ರು ಆ ಥರದ್ದೆಲ್ಲ ಹಾಕ್ಬಾರ್ದು. ತಕ್ಕನಾಗಿ ಬ್ಯಾಡಗಿ ಮೆಣಸಿನ್ಕಾಯಿ ಎಷ್ಟು ಬೇಕೋ ಅಷ್ಟು ಹಾಕ್ಯಂದ್ರೆ ಸಾಕು. ಒಬ್ಬೊಬ್ಬರು ಬೆಳ್ಳುಳ್ಳಿ ಕೂಡ ಹಾಕಲ್ಲ, ಬಟ್ ನಾನು ಬೆಳ್ಳುಳ್ಳಿ ಹಾಕಿದ್ದೀನಿ. ಯಾಕೆ ಅಂದರೆ ಹುಳಿ ಸಾಂಬಾರು ಅಂದರೆ ಬೆಳ್ಳುಳ್ಳಿ ಇದ್ರೇ ತುಂಬ ಚೆನ್ನಾಗಿರುತ್ತೆ. ಅಂದರೆ ಅಷ್ಟು ಚೆನ್ನಾಗಿರಲ್ಲ ಅನ್ನೋದಕ್ಕೋಸ್ಕರ ನಾನು ಬೆಳ್ಳುಳ್ಳಿ ಹಾಕಿದ್ದೀನಿ. ನೋಡಿದ್ದೀನಿ ಸಾಂಬಾರನ್ನ ನಾನು ಇದನ್ನು, ಬಟ್ ಕೆಲವೊಬ್ಬರೆಲ್ಲ ಬೆಳ್ಳುಳ್ಳಿ ಹಾಕಲ್ಲ. ಆ್ಯಕ್ಚುಲಿ ಈ ಸಾಂಬಾರನ್ನ ನಾವು ಬೆಳಗ್ಗೆ ಮಾಡಿ ಇಲ್ಲ ರಾತ್ರಿಗೆ ಇಡ್ಲಿ ಜೊತೆ ಆ ರೀತಿ ತಿಂದ್ರೂ ತುಂಬಾ ಚೆನ್ನಾಗಿರುತ್ತೆ. ಮುದ್ದೆಗೆ ಅಂತಲೇ ಏನಲ್ಲ. ಮಸಾಲೆ ಎಲ್ಲ ಹಾಕಿ ನಾನು ಸ್ವಲ್ಪ ತುಂಬ ತೆಳುನೂ ಅಲ್ಲ ಗಟ್ಟಿನೂ ಅಲ್ಲ, ಮೀಡಿಯಮ್ ಕನ್ಸಿಸ್ಟೆನ್ಸಿ ಇಟ್ಕೋತೀನಿ, ಯಾಕೆಂದರೆ ಮುದ್ದೆಗೆಲ್ಲ ಬೇಕಲ್ಲ ಅನ್ನೋದಕ್ಕೋಸ್ಕರ. ಇವಾಗ ಕಾಳು ಹಾಕಿ ನಾನು ಕುದಿಯೋಕೆ ಬಿಡ್ತೀನಿ. ಕಾಳು ಒಬ್ಬೊಬ್ಬರು ಇದ್ರೊಳಗಡೆ ಹಾಕಲ್ಲ, ಬಟ್ ಸಪ್ರೇಟ್ ಪಲ್ಯ ಮಾಡಿದರೆ ಅದು ಅಷ್ಟು ಚೆನ್ನಾಗಿರಲ್ಲ ಅನ್ನೋದಕ್ಕೋಸ್ಕರ ನಾನು ಕಾಳನ್ನ ಅದರೊಟ್ಟಿಗೆ ಹಾಕ್ತಾಯಿದ್ದೀನಿ. ಹುರಿದಿರೋ ಕಾಳನ್ನ ಈ ರೀತಿ ಸಾಂಬಾರಿಗೆ ಸ್ವಲ್ಪ ಹಾಕಿ ನಾವು ಮಾಡಿದ್ರೇ ತುಂಬ ಚೆನ್ನಾಗಿರುತ್ತೆ. ಎಲ್ಲನೂ ನಾವು ರುಬ್ಬಿ ಮಾಡಿದರೆ ಅಷ್ಟು ಚೆನ್ನಾಗಿರಲ್ಲ. ಅದ್ರ ಮೇಲೆ ನಾನು ಕಟ್ ಮಾಡಿ ಇಟ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊತೀನಿ ಮಸಾಲೆನ. ಮಸಾಲೆ ಸ್ವಲ್ಪ ಬೆಂದಿದೆ ಆಲ್ರೆಡಿ ನಂದು. ಮತ್ತು ದಯವಿಟ್ಟು ಯಾರ್ಯಾರು ವೀಡಿಯೋ ನೋಡ್ತೀರೋ ಪೂರ್ತಿ ವೀಡಿಯೋ ನೋಡಿ ಆದಷ್ಟು. ಯಾಕೆ ಅಂದರೆ ನೀವು ಸ್ಕಿಪ್ ಮಾಡಿ ವೀಡಿಯೋ ನೋಡಿದರೆ ನನಗೆ ತುಂಬಾ ಇದು ಪ್ರಾಬ್ಲಮ್ ಆಗುತ್ತೆ. ಹೀಗೆ ಅಲ್ಲಿ ತಮ್ನೈಲಲ್ಲೇ ಕಾಣಿಸುತ್ತೆ ನಾನು ಏನು ರೆಸಿಪಿ ಹಾಕ್ತಾಯಿದ್ದೀನಿ ಅಂತ. ಇಷ್ಟ ಆದರೆ ಆ ವಿಡಿಯೋ ಓಪನ್ ಮಾಡಿ ನೋಡಿ, ಇಷ್ಟ ಇಲ್ಲ ಅಂದರೆ ಪರವಾಗಿಲ್ಲ, ಓಪನ್ನೇ ಮಾಡೋಕ್ಕೆ ಹೋಗಬೇಡಿ, ವಿಡಿಯೋ ಕೂಡ ನೋಡೋಕೆ ಹೋಗಬೇಡಿ. ಯಾಕೆ ಅಂದರೆ ನೀವು ನೋಡಿ ಮತ್ತೆ ವಾಪಸ್ ಬಂದರೆ ಅದು ನನ್ನ ಇದಕ್ಕೆ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಹೇಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಲಿಲ್ಲ ಓಪನ್ನೇ ಮಾಡಬೇಡಿ. ಕಂಪಲ್ಸರಿ ವಿಡಿಯೋ ನೋಡಲೇಬೇಕು ಅಂತ ನಾನು ಯಾವುದೇ ರೀತಿ ಡಿಮ್ಯಾಂಡ್ ಮಾಡ್ತಾ ಇಲ್ಲ. ಪ್ಲೀಸ್ ಯಾರು ತಪ್ಪಾಗಿ ತಿಳ್ಕೊಬೇಡಿ. ಬಟ್ ನನಗೆ ಪ್ರಾಬ್ಲಮ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಹೇಳ್ತಿರೋದು. ಇಷ್ಟ ಆಗಲಿಲ್ಲ ಅಂದರೆ ಬೇಡ ಓಪನ್ ಮಾಡೋದು. ಏಕೆ ನೀವು ಓಪನ್ ಮಾಡಿ ಸ್ಕಿಪ್ ಮಾಡಿ ಅರ್ಧಕ್ಕೆ ನೋಡೋದ್ರಿಂದ ನನಗೆ ಒಂದು ಒಂದು ಯೂಟ್ಯೂಬ್ದು ಈ ರೀತಿ ಅಂತ ಒಂದೊಂದು ಕಂಡೀಷನ್ಸ್ ಇರುತ್ತೆ. ಅದು ವಿಡಿಯೋನ ಪೂರ್ತಿ ಯಾರು ನೋಡ್ತಾರೆ ಅವರಿಗೆ ಒಂದು ವಾಚ್ ಅವರ್ಸ್ ಅಂತ ಬರುತ್ತೆ. ಸ್ಕಿಪ್ ಮಾಡಿ ನೋಡೋದ್ರಿಂದ ನನಗಿನ್ನೂ ವಾಚ್ ಅವರ್ಸ್ ಡೌನ್ ಆಗುತ್ತೆ. ಅದಕ್ಕೋಸ್ಕರ ಹೇಳಿದೆ. ಫೈನಲಿ ಇವಾಗ ಆಗಿದೆ. ನಾನು ಮುದ್ದೆಗೆ ಮಾಡಿದ್ದೆ ಸಾಂಬಾರು. ಇವಾಗಿನ ವಾತಾವರಣಕ್ಕೆ ಮತ್ತು ಈ ಒಂದಿನ ಚೆನ್ನಾಗಿರುತ್ತೆ ಕ್ಲೈಮೇಟ್, ಒಂದಿನ ಚೆನ್ನಾಗಿರಲ್ಲ. ಆವಾಗ ಈ ರೀತಿ ಸಾಂಬಾರನ್ನ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching.